ಪೊಲಿ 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 ಪೊಲಿಯೋ. ಪೊಸಕುರಲ್ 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 ಪೊಸಕುರಲ್.
ವೀಕ್ಷಕ ಬಾಂಧವರಿಗೂ ನಮಸ್ಕಾರ. ನಿಕ್ಲೆನ್ ಮಾತ ಮೋಕೆಡೆತ್ಕೊಂಡು ಪೊಸಕುರಲದ ಇಂತ ಸುದ್ದಿಗೊಂಚಲ್ ಶುರು ಮಾಡ್ತಂದುಲ್ಲ. ಸುದ್ದಿಗೊಂಚಲ್ಗ್ ಸ್ವಾಗತ. ಅಮೆರಿಕಾಡು ಯಕ್ಷಗಾನ ಕಲೆಕು ತಿಕ್ಕಿನ ಗೌರವ ಅವಿಸ್ಮರಣೀಯ ಪಂಡದು ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸ್ಥಾಪಕರು ಪಟ್ಲಗುತ್ತು ಸತೀಶ್ ಶೆಟ್ರು ತೆರಿಪಾದಿರು. 75 ದಿನತ ಅಮೆರಿಕ ಪ್ರವಾಸನ ಮುಗಿದದು ಪೆರಪ್ಪ ಅಪ್ಪೆ ಭೂಮಿಗೆ ಬತ್ತಿನ ಪಟ್ಲ ಸತೀಶ್ ಶೆಟ್ರನ ತಂಡ ಅಂಗಾರೆ ರಾತ್ರಿ ಕುಡ್ಲ ವಿಮಾನ ನಿಲ್ದಾಣಡು ಪತ್ರಕರ್ತೆರೆಡ ತನ್ನ ಅನುಭವನು ಬಣ್ಣಿಸಾದು ಅಮೆರಿಕಾಡು ಯಕ್ಷಗಾನ ಕಲೆಕು ತಿಕ್ಕಿನ ಗೌರವ ಅವು ಮರಪೆರೆ ಸಾಧ್ಯ ಇಚ್ಚಾಂದಿನ ಪಂಡದು ತೆರಿಪಾಯರು. ಬಜ್ಪೆ ವಿಮಾನ ನಿಲ್ದಾಣಡು ಪತ್ರಕರ್ತೆರೆಡ ಪಾತಿರೊಂದು ಅಮೆರಿಕ ಪ್ರವಾಸದ ಅನುಭವನು ವಿವರಿಸಾಯಿನ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಸ್ಥಾಪಕ ಅಧ್ಯಕ್ಷರು ಪಟ್ಲಗುತ್ತು ಸತೀಶ್ ಶೆಟ್ರು tulunade ದ ಗಂಡು ಕಲೆ ಯಕ್ಷಗಾನನು ಅಮೆರಿಕಾದ ಇರುವ ರಾಜ್ಯಲೆಡು ಪ್ರದರ್ಶನ ಮಲ್ತದ. ಯಕ್ಷಗಾನ ಕಾರ್ಯಾಗಾರ ನಡಪಾದ. ಯಕ್ಷಗಾನ ನಾಟ್ಯ ಭಾಗವತಿಕೆಗೆ ಅಲ್ಪದಕುಲ್ಲ ಮೆಚ್ಚಿದು ಕಲ್ಪೆರೆ ಆಸಕ್ತಿ ತೋಚಾನಗ ನಿಜವಾದ್ಲ ಪೆರ್ಮೆ ಆತಂಡು. ಅಮೆರಿಕಾದ ರಡ್ಡು ನಗರಲೆಡು ಯಕ್ಷಗಾನ ತೋದು ಮೆಚ್ಚಿದು ಪಟ್ಲ ಫೌಂಡೇಶನ್ ದಿನ ಆದ್ ಅಲ್ಪದ ಮೇಯರ್ ಘೋಷಣೆ ಮಲ್ತದೇರು. ಇಂದೊಂಜಿ ಮರಪೆರ ಆವಂದಿನ ಅನುಭವ ಪಂಡ ತೆರಿಪಾಯರು.
ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕೆ ಮಾಧ್ಯಮದ ಬಂಧುಗಳಿಗೆ ಹಾಗೂ ವೀಕ್ಷಕ ನೋಟಕ ಬಂಧುಗಳಿಗೆ ನಮನಗಳು. 75 ದಿವಸಗಳ ಸುದೀರ್ಘ ಯಕ್ಷಗಾನದ ದಿಗ್ವಿಜಯ ಅಮೆರಿಕ ಪ್ರವಾಸವನ್ನು ಮುಗಿಸಿ ಇವತ್ತು ನಾವು ಬಜಿಪೆ ವಿಮಾನ ನಿಲ್ದಾಣಕ್ಕೆ ಬಂದು ಇಳಿದಿದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ. ಯಕ್ಷಗಾನದ ಕಾರ್ಯಕ್ರಮಗಳು ತುಂಬ ಆಗ್ತದೆ. ನಾವೇನು ಅಮೆರಿಕಕ್ಕೇನು ಹೋಗೋದು ಹೊಸತಲ್ಲ. ಆದರೆ ಪ್ರೊಫೆಸರ್ ML Samaguri ಹೇಳಿದ ಹಾಗೆ ಈ ವರ್ಷದ ಒಂದು ಅಭೂತಪೂರ್ವ ಕಾರ್ಯಕ್ರಮ, ಎಲ್ಲಿ ನೋಡಿದ್ರೂ ಯಕ್ಷಮಯ ಎಂಬುದು. ಅಮೆರಿಕದ ಒಂದು 21 ರಾಜ್ಯಗಳಲ್ಲಿ ಸುಮಾರು 27 ಯಕ್ಷಗಾನದ ಕಾರ್ಯಕ್ರಮಗಳನ್ನು ನೀಡಿದೆವು. ಆನಂತರ ಸಣ್ಣ ಪುಟ್ಟ ಗಾನವೈಭವ, ನಾಟ್ಯ ವೈಭವ, ಇನ್ನಿತರ ಬೇರೆ ಬೇರೆ ಕೆಲವು ಪ್ರದರ್ಶನಗಳನ್ನು ನೀಡಿ ಮ್ಯಾಕ್ಸಿಮಮ್ ಅಂತ ಹೇಳಿದೆ 1000ದವರೆಗೂ ಒಂದೊಂದು ಕಾರ್ಯಕ್ರಮಕ್ಕೆ ಪ್ರೇಕ್ಷಕರಿದ್ದು. ಅಂತೂ ಕಡಿಮೆ ಅಂದರೆ 250ಕ್ಕಿಂತ ಕಡಿಮೆ ಎಲ್ಲೂ ಕೂಡ ಯಾವ ಕಾರ್ಯಕ್ರಮಕ್ಕೂ ಪ್ರೇಕ್ಷಕರಿರಲಿಲ್ಲ. ಇದು ಅಮೇರಿಕದಲ್ಲಿ ನಮಗೆ ಕಾಣಸಿಗುವುದು ಬಹಳ ಅಪೂರ್ವ ಅಂತೇಳಿ ನಾನು ಭಾವಿಸ್ತೇನೆ. ನಮಗೆ ಬಹಳ ಸಂತೋಷ ಆಗಿದೆ. ಡಾಕ್ಟರ್ ಅರವಿಂದ ಉಪಾಧ್ಯರ, ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ USA ಘಟಕದ ಅಧ್ಯಕ್ಷರು, ಅವರು ಒಂದು ಮುತುವರ್ಜಿ ವಹಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ಅಲ್ಲಲ್ಲಿ ನಿರ್ವಹಿಸಿ ನಮ್ಮ ಎಲ್ಲ ಕನ್ನಡ ಸಂಘ, tulu ಸಂಘ, ಬೇರೆ ಅನೇಕ ಬೇರೆ ಬೇರೆ ಕೂಟಗಳು, ಬ್ರಾಹ್ಮಣ ಸಂಘ ಆಗಲಿ, ಬಂಟ್ ಸಂಘ ಆಗಲಿ, ಬಿಲ್ಲವ ಸಂಘ ಆಗಲಿ, ಎಲ್ಲ ಸಂಘ ಸಂಸ್ಥೆಗಳು ಯಾವುದೇ ಜಾತಿ ಭೇದ ಎನ್ನುವುದನ್ನು ನೋಡದೆ ನಮಗೆ ಸಹಕಾರ ಕೊಟ್ಟ ಕಾರಣ ಅಲ್ಲಿ ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ಆಗಿದೆ ಎಂಬುದು ನನ್ನ ಅನಿಸಿಕೆ. ನಮಗೆ ಎಲ್ಲ ರೀತಿಯಲ್ಲೂ, ಯಾವ ರೀತಿಯಲ್ಲೂ ಯಾವ ಕಲಾವಿದನಿಗೂ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಅಲ್ಲಿನ ಬಂಧುಗಳು ನಮಗೆ ಅಲ್ಲಿ ನಡೆಸಿಕೊಟ್ಟಿದ್ದಾರೆ. ಇದು ಬಹಳ ಸಂತೋಷ. ಅಮೆರಿಕದ ಎಲ್ಲ ಬಂಧುಗಳಿಗೆ ನಾವು ಈ ಮೂಲಕ ನಮ್ಮ ಊರಿನವರ ಪರವಾಗಿ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೇವೆ. ಅದೇ ಅವರು ಹೃದಯ ತುಂಬಿ ಮಾತಾಡುವುದನ್ನು ಕೇಳುವಾಗ ಬಹಳ ಹೆಮ್ಮೆ. ಕೇವಲ ವಿದೇಶಿಗರು ಮಾತ್ರ ಅಲ್ಲ, ನಮ್ಮ ಕರ್ನಾಟಕದವರು ಕೂಡ, ಮೈಸೂರು, ಮಂಡ್ಯ, ಇನ್ನಿತರ ಬ್ಯಾಂಗ್ಳೂರಿನ ಕೆಲವು ಪ್ರಜೆಗಳು ಯಕ್ಷಗಾನವನ್ನೇ ಇಷ್ಟರವರೆಗೆ ಅವರ ಜೀವಮಾನದಲ್ಲಿ ನೋಡಿರಲಿಲ್ಲ. ಇಂತಹ ಒಂದು ಕಲೆ ಇದೆ ಎಂಬುದಾಗಿ ಗೊತ್ತಿರಲಿಲ್ಲ.
ಮೊತ್ತ ಮೊದಲ ಬಾರಿಗೆ ಅವರಿಗೆ ಅನುಭವ ಆಗಿದೆ, ಹೀಗಿದ್ದೊಂದು ಕಲೆ ಉಂಟಾ ಅಂತ ಅವರು ಆಶ್ಚರ್ಯ ಪಡ್ತಾರೆ.
ಅನುಭವ ಬಹಳ ಸಂತೋಷಪಟ್ಟರು, ಈ ಕಲೆಗೆ ಒಂದು ಸರಿಸಾಟಿಯಾದ ಕಲೆಯೇ ಇಲ್ಲ ಎಂಬುದಾಗಿ. ಅಂತೂ ವಿದೇಶಿಗರಂತೂ ರಷ್ಯನ್ನರು, ಚೀನಿಯರು, ಅಮೆರಿಕನ್ನರೆಲ್ಲ ಅವರು ಖುಷಿಪಟ್ಟದ್ದಕ್ಕೆ ಲೆಕ್ಕವೇ ಇಲ್ಲ. ಅವರೇ ಮತ್ತೆ ಕೊನೆಗೆ ನಮ್ಮ ಯಕ್ಷಗಾನವನ್ನು ಮುಗಿದಾದ ನಂತರ ನಮ್ಮ ಗ್ರೀನ್ ರೂಮಿಗೆ ಬಂದು ಆ ವೇಷದ ಕಿರೀಟಗಳನ್ನೆಲ್ಲ ಧರಿಸಿ ಅದು ಅಲ್ಲೊಂದು ಫೋಟೋ ಎಲ್ಲ ತೆಗೆಸಿಕೊಳ್ಳುವ ಒಂದು ಚಂದ ಬೇರೆ ಇತ್ತು. ಅದೊಂದು ಒಂದು ನೋಡುವಂಥ ಒಂದು ಅನುಭವ. 2-3 ಕಡೆ ಅದನ್ನು ಘೋಷಣೆ ಮಾಡಿದ್ದಾರೆ. ನಮ್ಮ ಕಾರ್ಯಕ್ರಮಗಳನ್ನು ನೋಡಿ ಮೆಚ್ಚಿ ಅಲ್ಲಿನ ಮೇಯರ್ ಮತ್ತೆ ಗವರ್ನರ್ ಅವರೆಲ್ಲರೂ ಸೇರಿ ಇಂಥ ಒಂದು ಕಲೆ ಇಲ್ಲಿ ಆಗುತ್ತಿರುವುದೇ ನಮಗೆ ಸಂತೋಷ. ಇಂಥ ಇಲ್ಲಿ ಕಾರ್ಯಕ್ರಮ ಆದ ದಿನವನ್ನು ನಮ್ಮ ಪಟ್ಲ ಫೌಂಡೇಶನ್ ಡೇ, ಯಕ್ಷಗಾನದ ಡೇ ಎಂಬುದಾಗಿ ಆ ದಿನವನ್ನೇ ಘೋಷಣೆ ಮಾಡಿಬಿಟ್ಟಿದ್ದಾರೆ. ವ್ಯತ್ಯಾಸ ನಾವು ಎಲ್ಲದಕ್ಕೂ ಒಗ್ಗಿಕೊಳ್ಬೇಕಾಗುತ್ತೆ. ಬಟ್ ಅವರ ಪ್ರತಿಕ್ರಿಯೆಗಳು ಒಂದು, ಇಲ್ಲಿ ನಾವು ಬಯಲಾಟಗಳನ್ನು ತುಂಬ ಮಾಡ್ಬೋದು, ಅದು ವಿಚಾರ ಬೇರೆ, ನಮಗೆ ಪ್ರತಿನಿತ್ಯ ಆಗ್ತಾ ಇರುತ್ತೆ. ಅವರೊಂದು ಫಸ್ಟ್ ಅವರ ನೋಟದಲ್ಲಿ ಅವರ ಎಕ್ಸೈಟ್ಮೆಂಟ್, ಅದರ ನಿರೀಕ್ಷೆಗೆ ತಕ್ಕ ನಾವು ಕೊಡಬೇಕಾಗತ್ತೆ. ಮತ್ತು ನಮ್ಮ ಎಲ್ಲ ಕಲಾವಿದರುಗಳು, ಹೋದಂಥ ಎಲ್ಲ ಕಲಾವಿದರುಗಳು ಸ್ಟಾರ್ ಕಲಾವಿದರುಗಳಾದ ಕಾರಣ ನಮಗೆ ಅದು ದೊಡ್ಡ ಕಷ್ಟ ಅಂತೇಳಿ ಅನಿಸ್ಲಿಲ್ಲ. ನಾವು 9 ಜನ ಕಲಾವಿದರುಗಳು ML ಸಾಮಗರ ಹಿರಿತನದಲ್ಲಿ ನಾವು ಹೋಗಿದ್ದೇವೆ. ಆ 9 ಜನರ ಕಲಾವಿದರುಗಳು ಕೂಡ ಒಂದೊಂದು ಮೇಳದ ಸ್ಟಾರ್ ಕಲಾವಿದರುಗಳು, ಕೇವಲ ಒಂದು ಮೇಳದ ಕಲಾವಿದರುಗಳಲ್ಲ. ಹೌದು, ತುಂಬ ತುಂಬ ಜನ ತೋರಿಸಿದ್ದಾರೆ. ಕಲಿಕೆಯೂ ಕೂಡ ನಮ್ಮಲ್ಲಿ ಕೇಳ್ತಾ ಇದ್ದಾರೆ, ಆನ್ಲೈನಲ್ಲಿ ಮಾಡುವುದಾದರೆ ಹೇಗೆ ಎಂಬುದಾಗಿ. ಅದರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾ ಇದ್ದೇವೆ. ಪಟ್ಲ ಫೌಂಡೇಶನ್ USA ಘಟಕದ ಮೂಲಕ ಅಲ್ಲಿ ಕಲಿಸುವಂಥ ಒಂದು ವ್ಯವಸ್ಥೆ ಕೂಡ ಆಗ್ತಾ ಇದೆ.
ತಂಡದ ನನೊರಿ ಪ್ರಮುಖರು ಎಂಎಲ್ ಸಾಮಗ ಪಾತಿರಂದು ಅಮೆರಿಕಾದ ಜನ ತಂಕ್ಲನ ತಂಡದ ಮಿತ್ತು ತೋಚಾಯಿನ ಪ್ರೀತಿನ ಮರಪೆರೆ ಸಾಧ್ಯ ಇಚ್ಚಿ ಪಂಡು ತೆರಿಪಾಯರು.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಎಲ್ಲ ಕಾರ್ಯಕ್ರಮಗಳನ್ನು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿ ಈ ಫೌಂಡೇಶನ್ ಪ್ರೋತ್ಸಾಹಿಸಿರುವಂಥ ಎಲ್ಲ ಮಾಧ್ಯಮ ಬಂಧುಗಳಿಗೆ ಆತ್ಮೀಯವಾದಂಥ ಮತ್ತು ಗೌರವಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಅಮೆರಿಕದಲ್ಲಿ ಅದ್ಭುತವಾದಂಥ ರೀತಿಯಲ್ಲಿ ಯಕ್ಷಗಾನದ ಅಭಿಯಾನವನ್ನು ಸುಮಾರು 27 ಕಡೆಗಳಲ್ಲಿ ಅಲ್ವಾ, 27 ಕಡೆಗಳಲ್ಲಿ ನಾವು ಕಾರ್ಯಕ್ರಮ ನೀಡಿ ಅಲ್ಲಿಯ ಜನರಲ್ಲಿ ಒಂದು ಹೊಸ ಯಕ್ಷಗಾನದ ಬಗ್ಗೆ ಆಸಕ್ತಿಯನ್ನು ಮೂಡಿಸಿದ್ದೇವೆ. ಈ ಹಿಂದೆಯೂ ಹಲವು ಬಾರಿ ಹೋಗಿದ್ದೇವೆ, ಆದರೆ ಹಿಂದಿನ 2 ಬಾರಿ ಹೋದದ್ದಕ್ಕಿಂತಲೂ ಈ ಸಾರಿ ಭಿನ್ನವಾದಂತಹ ಪ್ರತಿಕ್ರಿಯೆ, ಪ್ರತಿಸ್ಪಂದನೆ ಏನು ಅಂತೇಳಿದರೆ, ಅಲ್ಲಿ ಅವರು ಇನ್ನೂ ಹೆಚ್ಚು ಹೆಚ್ಚು ನಮ್ಮನ್ನು ಒಳಗೊಂಡು ನಮ್ಮ ಜೊತೆಯಲ್ಲಿ ವೇಷ ಮಾಡೋದಕ್ಕೆ ಆಸಕ್ತಿಯನ್ನು ತೋರಿ ನಮಗೆ ಬೇಕಾದ ಎಲ್ಲ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಬಹುಶಃ ಕೆಲವರು ಇಷ್ಟರವರೆಗೆ ಅಲ್ಲಿ ಯಕ್ಷಗಾನ ನೋಡಿದವರಿಲ್ಲ. ಯಕ್ಷಗಾನ ಅನ್ನುವಂಥ ಒಂದು ಕಲೆ ಹೀಗುಂಟು ಅಂತ ಅದ್ಭುತವಾದ ರೀತಿಯಲ್ಲಿ ಅವರು ಅನುಭವಿಸಿಕೊಂಡು ಆಮೇಲೆ ನಮ್ಮಲ್ಲಿಗೆ ಬನ್ನಿ, ನಮ್ಮಲ್ಲಿ ಬನ್ನಿ ಈ ಸರಿಯೇ ಹೇಳಿದ್ದಾರಿದ್ದಾರೆ. ಆದರೆ ನಮ್ಮ ಎಲ್ಲ ಕಾರ್ಯಕ್ರಮ ನಿಶ್ಚಯವಾದದ್ದರಿಂದ ಈ ಬಾರಿ ಅಷ್ಟಕ್ಕೆ ನಾವು ಮುಗಿಸಬೇಕಾಗಿದೆ. ಬರೇ ಕಾರ್ಯಕ್ರಮವನ್ನು ಕೊಟ್ಟು ನಮ್ಮ ಯಕ್ಷಗಾನವನ್ನು ಪ್ರದರ್ಶಿಸಿ ನಾವು ಒಂದು ಫಾರಿನ್ಗೆ ಹೋಗಿ ಯಕ್ಷಗಾನವನ್ನು ಮಾಡಿ ಬಂದಿದ್ದೇವೆ ಅಂತ ಹೇಳೋದು ನಾವು ನಮ್ಮ ಜಂಬಕ್ಕಾಗಿ ಈ ಮಾತನ್ನು ಹೇಳ್ತಾ ಇರುವುದಲ್ಲ. ಆದರೆ ನಾವು ಹೋದದ್ದರಿಂದ ಯಕ್ಷಗಾನದ ಬಗ್ಗೆ ಅವರಲ್ಲಿ ಆಸಕ್ತಿ ಇನ್ನೂ ಹೆಚ್ಚಾಗ್ತಾ ಇದೆ, ಕಲಿಯಬೇಕೆಂಬಂಥ ತುಡಿತ ಇದೆ. ಎಷ್ಟೋ ಕಡೆಯಲ್ಲಿ ನಾವು ವರ್ಕ್ಶಾಪ್ಗಳನ್ನು ಕೂಡ ಮಾಡಿದ್ದೇವೆ, ತಾಳಮದ್ದಳೆಗಳನ್ನು ಮಾಡಿದ್ದೇವೆ, ಭಾಗವತರ ಗಾನವೈಭವ ಆಗಿದೆ. ಹೀಗೆ ಯಕ್ಷಗಾನದ ಬೇರೆ ಬೇರೆ ಮುಖಗಳನ್ನೆಲ್ಲ ಅವರಿಗೆ ತೋರಿಸಿ ಅವರಲ್ಲಿ ಆಸಕ್ತಿಯನ್ನು ಮೂಡಿಸಿ, ಈಗ ಕೆಲವರು ನಮಗೆ ಯಕ್ಷಗಾನ ಡ್ರೆಸ್ ಬೇಕು, ನಮ್ಮ ಡ್ರೆಸ್ನಲ್ಲಿ ಒಂದೇ ಡ್ರೆಸ್ಸನ್ನು ಅವರು ಪರ್ಚೇಸ್ ಮಾಡಿದ್ದಾರೆ. ಹೀಗೆ ಇನ್ನೂ ಮುಂದಿನ ಹಂತದಲ್ಲಿ ಇಂತಹ ಅಭಿಯಾನ ಸಾಧ್ಯವಾಗುವುದಿದ್ದರೆ ಇದು ಯಕ್ಷಗಾನಂ ವಿಶ್ವಗಾನಂ ಅಂತ ನಾವು ಹೇಳಿಕೊಂಡದ್ದು ಅರ್ಥಪೂರ್ಣ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಮತ್ತು ನಮ್ಮ ಎಲ್ಲ ಕಲಾವಿದರು, ನಾವು ಒಟ್ಟು 9 ಜನ ಕಲಾವಿದರ ತಂಡ, ಎಲ್ಲ ಕಲಾವಿದರು ಬಹಳ ಆತ್ಮೀಯತೆಯಿಂದ ಒಂದೇ ಕಲಾ ಕುಟುಂಬದ ಸದಸ್ಯರು ಅಂತ ಹೇಳಿಕೊಂಡು ಪರಸ್ಪರ ಸಹಕಾರ ಮಾಡಿಕೊಂಡು ಎಲ್ಲ ಕಡೆ ನಾವು ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ. ಅದಕ್ಕಾಗಿ ಪಟ್ಲ ಸತೀಶ್ ಶೆಟ್ಟಿಯವರು ಅವರು ಅದ್ಭುತವಾದಂಥ ಆರ್ಗನೈಸೇಷನ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಅಮೆರಿಕದಲ್ಲಿರ್ತಕ್ಕಂತಹ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಬ್ರಾಂಚಿನ ಅಧ್ಯಕ್ಷರಾದ ಡಾಕ್ಟರ್ ಅರವಿಂದ ಉಪಾಧ್ಯಾಯ ಅವರು ಸುಮಾರು 6-7 ತಿಂಗಳುಗಳಿಂದ ಅಷ್ಟು ಪರ್ಫೆಕ್ಟಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಅವರು ಯೋಜನೆ ಮಾಡಿಕೊಂಡು ಎಷ್ಟು ಗಂಟೆಗೆ ನಾವಲ್ಲಿ ಮುಟ್ಟಬೇಕು, ನಾವು ಮುಟ್ಟಿದ್ದೇವ ಇಲ್ಲವಾ ಅಂತ ನಾವು ಪ್ರಯಾಣ ಮಾಡುವ ಸಮಯದಲ್ಲಿ ಆಗಾಗ್ಗೆ ಫೋನ್ ಮಾಡಿ ವಿಚಾರಿಸಿಕೊಂಡು ಈಗ ಬೆಂಗಳೂರಿಗೆ ಬಂದ ಮೇಲೂ ಕೂಡ ಮುಟ್ಟಿದೆಯಾ ಅಂತ ಕೇಳಿದ್ದಾರೆ. ಒಳ್ಳೆ ಅದ್ಭುತವಾದಂಥ ಒಂದು ಸಾಹಸ ಪಟ್ಲರಿಂದ ಆಗಿದೆ ಮತ್ತು ಅಲ್ಲಿ ಅವರ ಸಹಕಾರದಿಂದ ಆಗಿದೆ.
ಅಮೆರಿಕ ಪ್ರವಾಸ ಯಶಸ್ವಿಯಾದ ಮುಗಿತದ ಬತ್ತಿನ ಪಟ್ಲ ಫೌಂಡೇಶನ್ ತಂಡನ ಫೌಂಡೇಶನ್ ಪದಾಧಿಕಾರಿಗಳು ಪ್ರಧಾನ ಕಾರ್ಯದರ್ಶಿ ಅಡ್ಯಾರ್ ಪುರುಷೋತ್ತಮ್ ಭಂಡಾರಿ, ಕೋಶಾಧಿಕಾರಿ ಸಿಎ ಸುದೇಶ್ ಕುಮಾರ್ ರೈ, ಸಂಘಟನಾ ಕಾರ್ಯದರ್ಶಿಗಳು ಕದ್ರಿ ನವನೀತ್ ಶೆಟ್ಟಿ, ಪ್ರದೀಪ್ ಆಳ್ವ, ಬಾಳ ಜಗನ್ನಾಥ್ ಶೆಟ್ಟಿ, ಜೊತೆ ಕಾರ್ಯದರ್ಶಿ ರವಿಚಂದ್ರ ಶೆಟ್ಟಿ, ವಿಧಾನ ಪರಿಷತ್ ಮಾಜಿ ಸದಸ್ಯರು ಕ್ಯಾಪ್ಟನ್ ಗಣೇಶ್ ಕಾರ್ನಿಕ್ ಇಂಚಿತ್ತಿ ಪ್ರಮುಖರು ಎತ್ಕೊಂಡರು.
ಸುದ್ದಿಗೊಂಚಲಗು ಸ್ವಾಗತ. ಮುಡಿಪು ಕಾಯಾರ್ ಕುಟುಂಬದ ವತಿರ್ದು ಮಾಮಲ್ಲ ಸಾರ್ವಜನಿಕ ಹುಬ್ಬು ರಸೂಲ್ ಕಾನ್ಫರೆನ್ಸ್ ಸೆಪ್ಟೆಂಬರ್ 27 ತಾರೀಕು ಶುಕ್ರವಾರ ಬಯ್ಯ 4 ಗಂಟೆಗೆ ಮುಡಿಪು ಪಂಚಾಯತ್ ಮೈದಾನಡು ನಡಪೆರೆ ಉಂಡು ಪಡೆದು ಕಾಯಾರ್ ಕುಟುಂಬದ ಸಲಹೆಗಾರರು ಡಿಐ ಅಬೂಬಕರ್ ಕೈರಂಗಳ ಸುದ್ದಿಗೋಷ್ಠಿ ತೆರಿಪಾದರು. ಕರಿ 5 ವರ್ಷದ ದುಂಬು ರಚನೆಯಾಯಿನ ಪ್ರತಿಷ್ಠಿತ ಕಾಯಾರ್ ಫ್ಯಾಮಿಲಿ ಗ್ರೂಪ್ 5,000 ಸದಸ್ಯರನ್ನು ಉಲಪಡೆದು ಆಜಿ ತಲೆಮಾರ್ದ ಇತಿಹಾಸನ ಪಡೆತನು. ರಡ್ಡು ಕುಟುಂಬ ಸಮ್ಮಿಲನನು ಯಶಸ್ವಿಯಾದ ನಡಪಾದ ಈ ಸರ್ತಿ ಮಾಮಲ್ಲ ಸಾರ್ವಜನಿಕ ಹುಬ್ಬುರ್ ರಸೂಲ್ ಕಾನ್ಫರೆನ್ಸ್ನ ಸೆಪ್ಟೆಂಬರ್ 27 ತಾರೀಕು ಶುಕ್ರವಾರ ಬಯ್ಯ 4 ಗಂಟೆರ್ದು ಅಟಣೆ ಮಲ್ತದನ್ನು ಪಂಡದ ತೆರಿಪಾಯಿನ ಕಾಯಾರ್ ಕುಟುಂಬದ ಗೌರವ ಸಲಹೆಗಾರರು ಡಿಐ ಅಬೂಬಕರ್ ಕೈರಂಗಳ, ಕಾಯಾರ್ ಕುಟುಂಬದ ಅಧ್ಯಕ್ಷರು ಹಾಜಿ ಅಬ್ದುಲ್ ರಜಾಕ್ ಕಲ್ಲಾಂಡರೆನ ಗುರ್ಕಾರ್ಮೆಡು ನಡಪೆರೆ ಉಂಡು ಪಂಡ ತೆರಿಪಾಯರು.
6 ತಲೆಮಾರುಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಕಾಯಾರ್ ಕುಟುಂಬ ಸಮ್ಮೇಳನ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಇದೆ. ಇದನ್ನು ಹುಟ್ಟುಹಾಕಿದಂತಹ ಸಿದ್ದಿಕ್ ಸಕಾಫಿ ಕಾಯರ್ರವರು ಕಳೆದ 5 ವರ್ಷಗಳಿಂದ ಸುಮಾರು 6,000ಕ್ಕೂ ಮಿಕ್ಕ ಸದಸ್ಯರನ್ನು ನಾವು ಇದರಲ್ಲಿ ಹೊಂದಿದ್ದೇವೆ. 6 ತಲೆಮಾರುಗಳಿವೆ. ಬೇರೆ ಬೇರೆ ಆ ತಲೆಮಾರುಗಳ ಮೂಲ ವ್ಯಕ್ತಿಗಳನ್ನು ಗುರುತಿಸಿ ಅವರ 3 ತಲೆಮಾರುಗಳನ್ನು ನಾವು ಹುಡುಕಿಕೊಂಡು ಹೋಗಿ ಈಗ 6,000ಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿಕೊಂಡು ನಾವು ಈ ಕುಟುಂಬ ಸಮ್ಮೇಳನವನ್ನು ಕಳೆದ 5 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಇದರ ಸವಿ ನೆನಪಿಗಾಗಿ ಕಳೆದ ವರ್ಷ ನಾವು ಕಾಯಾರ್ ವಂಶ ಪರಂಪರೆಯ ಒಂದು ಅದ್ಭುತವಾದಂತಹ ಒಂದು ಚರಿತ್ರೆಯನ್ನು ನಾವು ಅನಾವರಣ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ನಮ್ಮ ಕುಟುಂಬ ಸಮ್ಮೇಳನವನ್ನು ಮತ್ತಷ್ಟು ಮತ್ತಷ್ಟು ಗಟ್ಟಿ ಮಾಡಿದೆ. ಇದರ ಒಂದು ಅಂಗವಾಗಿ ಈ ವರ್ಷ ನಾವು ನಮ್ಮೆಲ್ಲ ಅಭಿಮಾನದ ಕೇಂದ್ರ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಜನ್ಮ ಈ ಮಾಸದ ಅಂಗವಾಗಿ ನಾವು ಬೃಹತ್ ಹುಬ್ಬು ರಸೂಲ್ ಕಾನ್ಫರೆನ್ಸನ್ನು ಮಾಡ್ತಾ ಇದ್ದೇವೆ. ಇದು ವಿಶೇಷವಾಗಿ ನಾವು ಈ ತನಕ ನಾವು ನಮ್ಮ ಕುಟುಂಬದ ಸದಸ್ಯರನ್ನು ಮಾತ್ರ ಸೇರಿಸಿ ಮಾಡಿದಂಥ ನಮ್ಮ ಈ ಕಾನ್ಫರೆನ್ಸ್ ಇದೀಗ ಬೃಹತ್ ಸಾರ್ವಜನಿಕ ಕಾನ್ಫರೆನ್ಸ್ನಾಗಿ ನಾವು ಮಾಡ್ತಾ ಇದ್ದೇವೆ. ಮುಡಿಪು ಜಂಕ್ಷನ್ನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಇದರ ಉದ್ಘಾಟನೆಯನ್ನು ಸರ್ಫಸಾದ ಸೈಯದ್ ಅಶ್ರಫ್ ತಂಗಲ್ರವರು ಆಶೀರ್ವಚನ ಮಾಡಲಿದ್ದಾರೆ. ನಮ್ಮ ಕಾಜಿ ಫಾತುರ್ ಉಸ್ತಾದ್ರವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ.
ಖ್ಯಾತ ಬಹುಭಾಷಾ ವಾಗ್ಮಿ ನೌಫಲ್ ಸಕಾಫಿ ಕಳಸರವರು ಈ ನಮ್ಮ ಹುಬ್ಬು ರಸೂಲ್ ಕಾನ್ಫರೆನ್ಸಿನ ಸಂದೇಶ ಭಾಷಣವನ್ನು ಮಾಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕಾಯರ್ ಕಮಿಟಿಯ ಅಧ್ಯಕ್ಷರಾದಂಥ ಹಾಜಿ ಅಬ್ದುಲ್ ರಜಾಕ್ ಕಲ್ಯಾಣ್ರವರು ವಹಿಸಲಿದ್ದಾರೆ. ಮತ್ತು ಇದರ ಮುಖ್ಯ ಅತಿಥಿಗಳಾಗಿ ಸ್ಥಳೀಯ ಮಸೀದಿಯ ಖತೀಬುಗಳಾದಂಥ ಮೊಹಮ್ಮದ್ ಇಕ್ಬಾಲ್ ಅಲ್ ಫಾದಿಲಿ ಎಚ್ಕಲ್, MK Manif Saqafi Kamil ಅವರು ಇಲ್ಲಿ ಕಾಯರ್ರವರು, ಮತ್ತು KP Abdul Rahman Saqafi, Mohiuddin Sadi Total, Hafiz Abdul Razak Zuhri, Abdul Nasir Mahadani, CA Sadiq Yamani Somwarpet, Abdul Rahman Saqafi, Abdul Khader Saqafi ಮುಂತಾದವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾವು ಮೌಲಿಕ ಕಾರ್ಯಕ್ರಮ ಮಾಡಿ ಮತ್ತು ನಾವು ಬುರ್ದಾ ಮಜ್ಲಿಸ್ ಮಾಡ್ತಾ ಇದ್ದೇವೆ. ನಂತರ 4 ಗಂಟೆಗೆ ನಾವು ಇದರಲ್ಲಿ ಸಮಯ ನಾವು ನಿಗದಿ ಹಾಕಲಿಲ್ಲ. 4 ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. 7 ಗಂಟೆ ನಮ್ಮ ಮಗರಿನ ನಮಾಜಿನ ನಂತರ ಸಂದೇಶ ಭಾಷಣ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಒಂದು 5,000 ಜನರ ನಿರೀಕ್ಷೆಯನ್ನು ನಾವು ಮಾಡಿದ್ದೇವೆ. ಮತ್ತು ಕೊನೆಗೆ ನಾವು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸೇರಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮೆಲ್ಲ ನಮ್ಮ ಈ ತೊಕ್ಕೋಟು ವಲಯದ ನಮ್ಮ ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಿಮ್ಮೆಲ್ಲರನ್ನು ನಾವು ಇದಕ್ಕೆ ನೀವು ನಮಗೆ ಇದಕ್ಕೆ ಪ್ರೋತ್ಸಾಹ ನೀಡಬೇಕು, ಪ್ರಚಾರ ನೀಡಬೇಕು. ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ನಮಗೆ ಸಂಪೂರ್ಣವಾದ ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ ನಿಮ್ಮೆಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಹೃದಯ ತುಂಬಿ ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾಜಿ ಪಾತೂರು ಉಸ್ತಾದ್ ಸಮ್ಮೇಳನ ಉದಿಪನ ಮಲ್ಪೆರ ಉಲ್ಲೇರು. ಶರಪು ಸಾದಾತ್ ಸೈಯದ್ ಅಶ್ರಫ್ ತಂಗಳ್ ಆಶೀರ್ವಚನದ ಸಂದೇಶನ್ ಕೊರಿಯರ ಉಲ್ಲೇರು. ಬಹುಭಾಷಾ ವಾಗ್ಮಿ ನೌಫಲ್ ಸಕಾಫಿ ಕಳಸ ಹುಬ್ಬುರ್ ರಸೂಲ್ ಸಂದೇಶನ್ ಕೊರಿಯರ ಉಲ್ಲೇರ್ ಪಂಡದು ಡಿಐ ಅಬೂಬಕರ್ ಕೈರಂಗಡ ಕಾರ್ಯಕ್ರಮದ ವಿವರ ಕೊರಿಯರು.
ನಮ್ಮ ಪುಸ್ತಕ ನೀವು ಎಲ್ಲರೂ ತಗೊಳ್ಬೇಕು, ಅದು ಓದಬೇಕು. ಅದರಲ್ಲಿ ಎಲ್ಲ ನಮ್ಮ ಹಿರಿಯ ಮುತ್ತಜ್ಜರ ಎಲ್ಲ ಇತಿಹಾಸ ಇದೆ ಅದರಲ್ಲಿ. ಅದೊಂದು ಒಂದು ಒಳ್ಳೆಯ ಸಂದೇಶ ಇದೆ ಅದರಲ್ಲಿ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ನಮ್ಮ ಹಿರಿಯ ತಲೆಮಾರುಗಳು ಯಾವ ರೀತಿಯಲ್ಲಿ ಸೌಹಾರ್ದತೆಯನ್ನು ಮೆರೆಯುತ್ತಾ ಇದ್ದರು, ಎಷ್ಟೊಂದು ಪ್ರೀತಿ ವಿಶ್ವಾಸದಲ್ಲಿ ಅವರು ಎಲ್ಲ ಜಾತಿ ಮತ ಬಾಂಧವರ ವಿಶ್ವಾಸವನ್ನು ಗಳಿಸಿದ್ದರು. ಅದನ್ನುವಂಥ ಅದರಲ್ಲಿ ಎಲ್ಲ ಕುರುಹುಗಳಿವೆ. ಅವರು ಎಲ್ಲ ಕಾರ್ಯಕ್ರಮದಲ್ಲಿ ಆಗ ಯಾವುದು ಗೊತ್ತಿರಲಿಲ್ಲ. ಈಗಿನ ನಮಗೆ ಜಾತ್ರೆಗೆ ಹೋಗಲಿಕ್ಕೆ ಹೆದರಿಕೆ ಆಗ್ತದೆ, ಇನ್ನೊಂದು ಕಾರ್ಯಕ್ರಮಕ್ಕೆ ಉರುಸಿಗೆ ಹೋಗಲಿಕ್ಕೆ ಹೆದರಿಕೆ ಆಗ್ತದೆ. ಆದರೆ ಆಗ ಅಂತ ಯಾವುದೇ ವಾತಾವರಣ ಅಲ್ಲಿ ಇರಲಿಲ್ಲ. ಈಗ ನಮ್ಮ ಮೊನ್ನೆ UT Khader ಅವರೆಲ್ಲ ಮಾಡಿದ ಕಾರ್ಯಕ್ರಮ ಕಂಬಳದಲ್ಲಿ ಸಹ ನಮ್ಮ ಪ್ರಮುಖರು ಅದರಲ್ಲಿ ಮೊದಲು ಭಾಗವಹಿಸ್ತಾ ಇದ್ದರು. ಅದರ ಇತಿಹಾಸ ನೀವು ನೋಡುವಾಗ ನಿಮಗೆ ಗೊತ್ತಾಗ್ಬೋದು. ಅಂತ ಒಂದು ಒಂದು ಬೃಹತ್ ಒಂದು ಇತಿಹಾಸವುಳ್ಳಂಥ ಒಂದು ನಮ್ಮ ಕುಟುಂಬ ಕಾಯಾರ ಫ್ಯಾಮಿಲಿ ಅಂತ ಹೇಳಿದರೆ ಅದು ಅದು ನೀವು ಅದರಲ್ಲಿ ಓದಿದಾಗ ನಿಮಗೆ ಗೊತ್ತಾಗ್ಬೋದು. ಅಂತ ಒಂದು ಸರಳ ಸಜ್ಜನ ಸಹೃದಯಿ ಹೃದಯವಂತರ ಒಂದು ಕುಟುಂಬ ಅದು. ಈಗ ಅಂಥ ಕುಟುಂಬದಲ್ಲಿ ಹುಟ್ಟಿ ಬಂದಂಥ ನಮಗೆ ಆ ಕುಟುಂಬದಲ್ಲಿ ಇರುವುದು ನಮಗೆ ಹೆಮ್ಮೆಯಾಗಿದೆ, ಸಂತಸವಾಗಿದೆ. ಆದ್ದರಿಂದ ನಾವು ಇದನ್ನು ಒಂದು ಮತ್ತಷ್ಟು ಇನ್ನಷ್ಟು ಇದನ್ನು ಗಟ್ಟಿ ಮಾಡಿಸುವಂಥ ದೃಷ್ಟಿಯಲ್ಲಿ ನಾವು ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಇದ್ದೇವೆ.
ಕಾಯರ್ ಕುಟುಂಬದ ಉಪಾಧ್ಯಕ್ಷರು ಸಿದ್ದಿಕ್ ಅರ್ಕಾಣ, ಕೋಶಾಧಿಕಾರಿ ಅಬ್ದುಲ್ ಮಜೀದ್ ಗ್ರಾಮ ಚಾವಡಿ, ಮೊಹಮ್ಮದ್ ಸ್ವಾಲಿಹ್ ಮೊಂಟೆಪದವ್, ಶಮೀರ್ ಪಜೀರ್, ಅಲಿ ಕಾಯಾರ್ ಸುದ್ದಿಗೋಷ್ಠಿಯೊಟ್ಟಿಗೆ. ಸುದ್ದಿಗೊಂಚಲಿಗೆ ಸ್ವಾಗತ. ರಾಷ್ಟ್ರೀಯ ಹೆದ್ದಾರಿ ಅಜ್ಪತ್ತಾಜೆಟ್ ಕುಂಪಲ ಬೈಪಾಸ್ ತಲ್ಪ ಡಿವೈಡರ್ ದಾಟದ ಬತ್ತಿನ ಪೆತ್ತ ಸಫಾರಿ ಕಾರುಗು ಗುದ್ದುದು ಗಾಯಪಡೆಯಿನ ಘಟನೆ ಬುಧವಾರ ಕಾಂಡೆ ವರದಿಯಾತಂಡು. ರಾಷ್ಟ್ರೀಯ ಹೆದ್ದಾರಿ ಅಜ್ಪತ್ತಾಜೆಟ್ ಕುಂಪಲ ಬೈಪಾಸ್ ತಲ್ಪ ದಿಡೀರಾದು ಬೈಪಾಸ್ ದಾಟದ ಬತ್ತಿನ ಪೆತ್ತ ಕಾರುಗು ಗುದ್ದುದುಂಡು. ಪೊಸ ಸಫಾರಿ ಕಾರು ದಿಂಜ ಮಲ್ಲ ಇತ್ತಿನೆರ್ದಾತ್ರ ಮಲ್ಲ ಅಪಾಯದಾಲ ಆತಿ ಆಂಡಲ ಗುದ್ದಿನ ಪೆಟ್ಟುಗು ಪೆತ್ತಗ್ಲ ಲಕ್ಕೆರ ತೀರಂದಿನಾತು ಪೆಟ್ಟಾತಂಡು. ಕಾರುಲ ಜಗ ಮಾತಂಡು. ಜಾಗೆಡಿತ್ತಿನ ಸ್ಥಳೀಯರು ಸೇರ್ದು ಕ್ರೇನ್ ಮುಖಾಂತರ ಪೆತ್ತನು ಬರಿಕು ಪಾಡಿಯರು. ಪಶು ವೈದ್ಯಾಧಿಕಾರಿ ಜಾಗೆಗೆ ಬತ್ತದು ಪೆತ್ತನು ಚಿಕಿತ್ಸೆ ಮಲ್ತೇರು. ಜಾಗಡಿತ್ತಿನ ಹೈನುಗಾರಿಕೆ ತಜ್ಞರು ಸುಚಿವೃತ ಶೆಟ್ರಲ ಪೆತ್ತನು ಉಪಚರಿಸಾಯರು.
ಜಾಗಿಡಿತ್ತಿನ ಉಳ್ಳಾಲ ನಗರಸಭಾ ಸದಸ್ಯರು ರವಿಚಂದ್ರ ಗಟ್ಟಿ ಪೆತ್ತನು ಮಾರ್ಗಗ ಬುಡ್ಪುನ ಬಗೆಟ್ ಎಚ್ಚರಿಕೆದ ಪಾತೆರ ಪಂಡೇರು.
ದಾದ ಅನ್ಪುನಿ ಲೈಟ್ ಲೈಟ್ ನಾಯಿಲ್ಲ ನಾಯಿ ಬರ್ತದೆ ಪೆತ್ತ ಬರ್ತದೆ ಜನ ಕುರುಡಜ್ಜಿ ರಾತ್ರಿ ಲೈಟ್ ಇಜ್ಜಿ ಒಲ್ಪಾರ್ದೆ ತೊಕ್ಕೋರು ರೋಡ್ ಕೊಲ್ಯ ಮಟ್ಟ ರೋಡ್ ಲೈಟ್ ಇಜ್ಜಿ. ರಾತ್ರಿ ಏತು ಜನ ಎಕ್ಸ್ಟೆಂಡ್ ಹಾಕೊಂಡು ಏ ಜನ ಅಡಿಗೆ ಊರು ಒಂಜಿ ಲೈಟ್ ಬರ್ನಾಗ ಇಜ್ಜಿ. ಆ ರಾಷ್ಟ್ರ ಅಧ್ಯಕ್ಷ ಏನಾಗ ನಮಗೆ ಗೊತ್ತಿಲ್ಲ ಅಮ್ಕೊಂಡು ನೇಮಾಲು ಮೋನ್ಕು ಇದು ಕತೆ. ಏರ್ಲ ಜನತೆ ಎನ್ನತ್ತ ವಿಷಯ ಬಾತಿರ್ಗೆ ವಾ ಧರ್ಮದಾಗಲ ಬಾತಿರ್ಗೆ ಏತು ಜನ ಸೈತೇರಿ ಈ ಹೈವೇ ಲೈಟ್ ಜನ ರಾತ್ರಿ ಇದೇ ಪರಿಸ್ಥಿತಿ. ಪೆತ್ತಗ್ಲ ಕೊನೊಕ ಇಲ್ಲದಾಗ ಕುಡ್ದುರ್ಪೇರು ನಾಯಿಲ ರಾಸ್ತಿ ನಾಯಿಲ ಬತ್ತು ಜೇರು ಜನಕುಲ ಬೈಕ್ ಒಂಜಿ ಗುಂಡಿ ಬುಡ್ಲೆ ಅವು ಪಂಪೆ ತಲಪಾಡಿ ಬಿಡೆ ಗುಂಡಿ.
ಉಳ್ಳಾಲ ಪೊಲೀಸರ್ಲ ಜಾಗೆಗ್ ಭೇಟಿ ಕೊರಿಯರು. ಸ್ಥಳೀಯರು ಶೇಖರ್ ಕುಂಪಲ ಬೊಕ್ಕ ಪರಿಸರದಕ್ಲು ಜಾಗೆಡಿತ್ತದು ಸಹಕಾರ ಕೊರಿಯರು. ಆತ್ಮೀಯ ವೀಕ್ಷಕ ಬಾಂಧವರೇ, ಇಡೆಗ್ ಪೊಸಕುರಲದ ಇಂಥ ಸುದ್ದಿಗೊಂಚೆಲ್ಲ ಮುಗಿದೊಂದುಲ್ಲ. ನಿರಂತರ ಸುದ್ದಿಲಿಗೆ ತೋಂದುಪುಲೆ ಪೊಸಕುರಲ್ 24x7.